ಜಯ ಮೃತ್ಯುಂಜಯ ಸ್ವಾಮೀಜಿ
ಏ ಮೂರ್ತಿಗಾರ ಮೊಬೈಲ್ ತೆಗೀರಿ
ಕೂಡಲ ಸಂಗಮ ಪೀಠ
ಸರ್. ಸರ್ ಬರ್ತಾ ಸರ್ ಬರ್ತಾ ಇಲ್ಲ.
ನಮ್ಮ ಸಮಾಜದ ಪ್ರಪ್ರಥಮ ಜಗದ್ಗುರುಗಳು.
ಟಿ ವಿ ಸಿಸ್ಟಮ್ ಬರ್ತಿದೆ ಸರ್.
ಇತ್ತೀಚೆಗೆ ನಡೆದಂಥ
ಸಿ ಸಿ ಪಾಟೀಲ್
ಬೆಳವಣಿಗೆಯಿಂದ ಇಡೀ ರಾಜ್ಯದ ಪಂಚಮಸಾಲಿ ಸಮಾಜ
ಸಿ ಸಿ ಪಾಟೀಲ್
ಸ್ವಾಮಿಗಳಿಗೆ ಆದ ಅನ್ಯಾಯದ ವಿರುದ್ಧ ತೀವ್ರ ನೋವನ್ನು ವ್ಯಕ್ತಪಡಿಸ್ತಾ ಇದೆ.
C C Patil C C
ಇವತ್ತು ನಾನು, ಸ್ನೇಹಿತರು, ಶಾಸಕ ಮಿತ್ರರಾದಂಥ ಅರವಿಂದ್ ಬೆಲ್ಲದರವರು, ಮಾಜಿ ಶಾಸಕರಾದಂಥ ಹರಿಹರದ ಶಿವಶಂಕರ್ ಅವರು, doctor Kadapatti ಅವರು, ಮಹೇಶ್ ಅವರು, ಎಲ್ಲರೂ
T V system T V system
ಸಿದ್ದು ಸೌದಿ
ಸಿದ್ದು ಸೌದಿ ಎಲ್ಲರೂ ಸೇರಿಕೊಂಡು ಸ್ವಾಮಿಗಳಿಗೆ ಒಂದು ನೈತಿಕ ಧೈರ್ಯವನ್ನು ತುಂಬಲಿಕ್ಕೆ ಇವತ್ತು ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ಇಡೀ ಪಂಚಮಸಾಲಿ ಸಮಾಜ ಇರ್ಬೋದು, ಮಲೇಗೌಡರು ಇರ್ಬೋದು, ಎಲ್ಲ ಸಮಾಜ ಶ್ರೀಗಳ ಬೆನ್ನಿಗೆ ಅಖಂಡ ಒಂದು ಬಂಡೆಯಂತೆ ನಾವೆಲ್ಲರೂ ನಿಂತಿದ್ದೇವೆ. ಇವತ್ತಿನ ನಮ್ಮ ಸಭೆಯ ಉದ್ದೇಶ ಶ್ರೀಗಳಿಗೆ ನೈತಿಕ ಬೆಂಬಲವನ್ನು ಕೋರುವುದು, ಮುಂದಿನ ನಡೆಯ ಬಗ್ಗೆ ಸಮಾಜದ ಎಲ್ಲ ಗಣ್ಯರನ್ನು, ಹಿರಿಯರನ್ನು ಸೇರಿಸಿಕೊಂಡು ಕೆಲವೇ ದಿವಸಗಳಲ್ಲಿ Bagalkote ಇರ್ಬೋದು ಅಥವಾ ಹುಬ್ಬಳ್ಳಿ ಧಾರವಾಡ ಇರ್ಬೋದು, ಎಲ್ಲಾದರೂ ಒಮ್ಮೆ ಒಂದು ದೊಡ್ಡ ಸಭೆಯನ್ನು ಮಾಡಿ ಮುಂದಿನ ನಡೆ ಏನಿರಬೇಕು ಶ್ರೀಪೀಠದ ಅನ್ನೋದನ್ನು ನಿರ್ಧಾರ ಮಾಡಲಿಕ್ಕೆ ಸ್ವಾಮೀಜಿಯವರ ಜೊತೆಗೆ ನಾವೆಲ್ಲರೂ ಚರ್ಚೆಯನ್ನು ಮಾಡಿದ್ದೆವು. ಸ್ವಾಮಿಗಳು ಪೀಠಕ್ಕಾದ ನಂತರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ನಾವೇನು ಹಿಂದೂ ನೋಡ್ರಿ, ನಾನು ನಾನು ಇಲ್ಲ ಇಲ್ಲ ಒಂದು ಒಂದು ನಿಮಿಷ ರೀ.
ಈ ರೀತಿ ನೋಡಿ, ಒಂದೇ ಇದಕ್ಕೆ ಎರಡು ರೀತಿಯಲ್ಲಿ ಕೊಡೋದ್ರಿಂದ ಎಲ್ಲರಿಗೂ ಗೊಂದಲ ಆಗ್ತೈತಲ್ಲ.
ನಾಳೆ ಇವತ್ತು ನಾನು ಏನು ಮಾಡ್ತೇನೆ ಅನ್ನೋದು it is not important. ಮುಂದಿನ ಪೀಳಿಗೆಗೆ ಏನು ಬಿಟ್ಟು ಹೋಗ್ತೇವೆ ಅನ್ನೋದು that is most important. ಆ ಕಾರಣಕ್ಕಾಗಿ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸ್ ಕೆಲವು ವಕೀಲರು ಹಿಂದೂ ಅಂತ ಬರ್ಸ್ಲಿಲ್ಲ ಅಂತಂದ್ರೆ there is no sanctity at all ಅನ್ನುವಂಥದ್ದು ನನಗೆ ತಿಳಿದಂಥ ಜ್ಞಾನ. I may subject to correction. Hindu ಅಂತ ಶಬ್ದ ಬಂದಾಗನ ಅದಕ್ಕೊಂದು ಸ್ಯಾಂಟಿಟಿ ಇದೆ.
ಸರ್, ಈಗ ನಿಮ್ಮ ಮುಂದಿನ ಸಭೆಗೆ ಎಲ್ಲ ಪಕ್ಷದವ್ರನ್ನೂ ಕರೀತಾರೋ?
ಸರಿ.
ಯಾವುದು
ಈ ಮುಂದಿನ ಸಭೆಗೆ ನೀವು ಮಾಡುವಂಥ ಒಂದು ದೊಡ್ಡ ಸಭೆಗೆ.
ಪಕ್ಷದವ್ರನ್ನ ಕರೆಯೋದಿಲ್ಲ. ನಾನು ಒಬ್ಬ ಸಮಾಜ ವ್ಯಕ್ತಿಯಾಗಿ ಬರ್ತೇನೆ, ಅರವಿಂದ್ ಬೆಲ್ಲದ ಸಮಾಜದ ವ್ಯಕ್ತಿಯಾಗಿ ಬರ್ತಾನೆ, ಶಿವಶಂಕರ್ ಸಮಾಜ ವ್ಯಕ್ತಿಯಾಗಿ ಬರ್ತಾರೆ, ಡಾಕ್ಟರ್ ಸಮಾಜದ ವ್ಯಕ್ತಿಯಾಗಿ ಬರ್ತಾರೆ, ಉಳಿದವರು ಸಮಾಜದ ವ್ಯಕ್ತಿಯಾಗಿ ಬರ್ತಾರೆ. ಇದಕ್ಕೆ ಪಕ್ಷಕ್ಕೆ ಹೊಂದಾಣಿಕೆ ಇಲ್ಲ. ಸಮಾಜದ ವ್ಯಕ್ತಿಗಳಾಗಿ ಸಮಾಜದ ಬದ್ಧತೆಗೆ, ಸಮಾಜದ ಒಗ್ಗಟ್ಟಿಗೆ, ಸಮಾಜದ ಬಡ ಮಕ್ಕಳಿಗೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ಶ್ರೀಗಳ ನೇತೃತ್ವ ಭಾಳ ಮುಖ್ಯ. ಆ ನೇತೃತ್ವಕ್ಕೆ ನೈತಿಕ ಬೆಂಬಲ ನಮ್ಮದಷ್ಟೇ ಅಲ್ಲ, ನಾ ಬರೀ M L A, ex M L A, M ಪಿಗಳದಲ್ಲ, ಇಡೀ ಸಮಾಜ ಬಾಂಧವರ ಅಖಂಡ ಬೆಂಬಲ ಇದೆ. ಈ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಎಂಟತ್ತು ಲಕ್ಷ ಜನರನ್ನು ಅರಮನೆ ಮೈದಾನದಲ್ಲಿ ಸೇರಿಸಿ ಪಂಚಮಸಾಲಿ ಸಮಾಜದ ಶಕ್ತಿಯನ್ನು ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ದೇಶಕ್ಕೆ ಪರಿಚಯಿಸಿದಂಥ ಕೀರ್ತಿ ಕೂಡ ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಯಾವುದೇ ವಿಷಯ ಬಗ್ಗೆ ನಾವು ಹೆಚ್ಚಿನ ಚರ್ಚೆಯನ್ನು ಮಾಡಿಲ್ಲ. ಅವರಿಗೆ ಒಂದು ನೈತಿಕ ಬೆಂಬಲವನ್ನು ಕೊಟ್ಟು ಇವತ್ತು ಸನ್ಮಾನ್ಯ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಬರೋರಿದ್ದರು. ನಿನ್ನೆ ನಡೆದಂಥ ಹುಕ್ಕೇರಿ ಕಾರ್ಯಕ್ರಮದಲ್ಲಿ ಬೆಳಗಿನ ಜಾವ ನಾಲ್ಕೂವರೆ ಮಠ ಅಲ್ಲಿದ್ದು ವಾಪಸ್ ಬರುವಾಗ ತೀವ್ರ ಜ್ವರದ ಬಾಳೆಯಿಂದ ಬಳಲಿ ಹಾಸ್ಪಿಟಲೈಸ್ ಆಗಿದ್ದಾರೆ. ಆ ಕಾರಣಕ್ಕಾಗಿ ಅವ್ರು ಬಂದಿಲ್ಲ. ಎಲ್ಲ ಶಾಸಕರು, ಸಮಾಜದ ಎಲ್ಲ ಶಾಸಕರು, ಬರೇ ಶಾಸಕರಲ್ಲ, ಸಮಾಜದ ಎಲ್ಲ ಗಣ್ಯರು ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಸೂಕ್ತವಾದಂಥ ಒಂದು ತೀರ್ಮಾನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಜಗದ್ಗುರುಗಳಿಗೂ ಮತ್ತು ಆ ಟ್ರಸ್ಟಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆ ಟ್ರಸ್ಟಿಗೆ ಇವರನ್ನು ಹೊರಗೆ ಹಾಕುವಂಥ ಅಧಿಕಾರನೂ ಇಲ್ಲ. ಆ ಕಾರಣಕ್ಕಾಗಿ ಸಮಾಜ ಬಾಂಧವರು ಯಾವುದೇ ಗೊಂದಲಕ್ಕೆ ಒಳಗಾಗಬಾರ್ದು. ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ನಿನ್ನೆ, ಇವತ್ತು ಮತ್ತು ನಾಳೆ ಪಂಚಮಸಾಲಿ ಸಮಾಜದ ಪ್ರಪ್ರಥಮ ಜಗದ್ಗುರುಗಳಾಗಿ ಮುಂದುವರಿತಾರೆ ಅನ್ನುವಂಥ ಸಂದೇಶವನ್ನು, ಅಭಿಪ್ರಾಯವನ್ನು ಸಮಾಜ ಬಾಂಧವರಿಗೆ ನಾವೆಲ್ಲರೂ ಕೂಡಿಕೊಂಡು ಕೊಡಲಿಕ್ಕೆ ಇಚ್ಛೆ ಪಡ್ತೀವಿ.